ಎಸ್ ಟಿ ಒಂದು ಪ್ರಾತಿನಿಧ್ಯವನ್ನು ಕೊಡಬೇಕು ಅನ್ನುವಂಥ ಒಂದು ಮಹತ್ವವಾದ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇಂಥ ಒಂದು ಸಮಯದಲ್ಲಿ ನಾವು ಈ ಹಳೆ ಪೇಕದಿವರು, ಈ ಕಾನ್ದಿವರು ಇರಲಿ, ತೆಂಗಿನ ದೇವರು ಇರಲಿ, ಇವರು ನಮ್ಮದೇ ಆದಂಥ ಒಂದು ಬುಡಕಟ್ಟು ಸಂಸ್ಕೃತಿಯನ್ನು ನಾವು ಹಿಂದಿನಿಂದ ಅಳವಡಿಸ್ಕೊಂಡು ಬಂದಿದ್ದೇವೆ. ಆಮೇಲೆ ಅದ್ರ ಜೊತೆಗೆ ನಾವು ಏನಪ್ಪ ಅಂತ ಅಂದರೆ ಒಂದು ಬಡವರು ಹೆಚ್ಚು ಸಂಖ್ಯೆಯಲ್ಲಿ ಇರುವಂಥವ್ರು, ಸ್ಥಿತಿವಂತರ ಸಂಖ್ಯೆ ಕಡಿಮೆ ಇರುವಂಥ ಇಂಥ ಒಂದು ಹಲವಾರು ಅಂಶಗಳಿದ್ದಾವೆ. ಮುಖ್ಯವಾಗಿ ನಮ್ಮ ಬುಡಕಟ್ಟು ಸಂಸ್ಕೃತಿ ಅನ್ನೋದನ್ನು ನಾವು ಹೈಲೈಟ್ ಮಾಡ್ಕೋಬೋದು. ಅದಕ್ಕೆ ಬೇಕಾದಂತಹ ಕುಲಶಾಸ್ತ್ರೀಯ ಅಧ್ಯಯನ ಇಂಥವನ್ನೆಲ್ಲ ನಾವು ಮಾಡಿಸಿ ಮುಂದಿನ ದಿನಗಳಲ್ಲಿ ಕುರುಬರಿಗೆ ನಾವು ಕೊಟ್ಟರು ಅಂತ ಅಂತ ಅಂದರೆ ನಾವು ಕೂಡ ನಮ್ಮ ಈ ಹಳೆಪೇಕ ದೇವರು, ತೆಂಗಿನ ದೇವರು ಮತ್ತು ಕಾನ್ ದೇವರು ನಮಗೂ ಕೂಡ ಎಸ್ ಟಿ ಸೌಲಭ್ಯವನ್ನು ಕೊಡಿ ಅನ್ನುವಂಥ ಒಂದು ಅಂಶವನ್ನು ನಾವು ಸರ್ಕಾರಕ್ಕೆ ಅಹವಾಲು ನೀಡ್ಬೋದು. ಅದಕ್ಕೂ ಇನ್ನೊಂದು ಮತ್ತೊಂದು ಡೇಂಜರ್ ಏನಾಗ್ಬೋದು ಅಂತ ಅಂತ ಅಂದರೆ, ಈಗಾಗಲೇ ತಮ್ಗೆ ಗೊತ್ತಿರ್ಬೋದು, ಪಂಚಮಸಾಲಿ ಒಂದು ಲಿಂಗಾಯತ ಮತ್ತು ಈ ಉತ್ತರ ಕನ್ನಡದಲ್ಲಿ ಒಂದು ಈಗ ಪ್ರಾರಂಭವನ್ನು ಮಾಡಿದ್ದೀವಿ. ತಮಗೆಲ್ಲರಿಗೂ ಹೆಚ್ಚಿನ ಮಾಹಿತಿ ಸಿಕ್ಕಿರ್ಬೋದು, ಅದ್ರ ಬಗ್ಗೆ ತಮ್ಮ ಗಮನಕ್ಕೆ ತರೋಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ನನ್ನ ಒಂದು, ಯಾಕೆಂದರೆ ನಾವು ಯಾರಿಗೆ ಮೇಲೆ ಹೇರೋದಂತ ಅಲ್ಲ, ನಮ್ಮ ಈ ನಾವು ದೇವರ ಅಭಿಯಾನದಿಂದ ತಮಗೆಲ್ಲರಿಗೂ ಒಂದು ಮನವಿ ಏನಪ್ಪ ಅಂತ ಅಂದರೆ, ಈಗ ಹಾಲಿ ನಾವು ನಮ್ಮತನವನ್ನು ಎಲ್ಲ ಉಳಿಸ್ಕೊಳ್ಳೋಣ, ಕಾಂದಿಯವರು ಇರಲಿ ಮತ್ತು ತೆಂಗಿನ ದೇವರು ಇರಲಿ, ಈ ಒಂದು, ಯಾಕಂದ್ರೆ ನಾನು ಜಾತಿ ಹೇಳ್ತಾ ಇದ್ದೀನಿ ಅಂತ ಅಲ್ಲ, ಈಗ ಈ ದೇಶ ಹೇಗೆ ಅಂತಂದ್ರೆ ಈಗ ಆಲ್ರೆಡಿ ಎಪ್ಪತ್ತೈದು ವರ್ಷ ಎಪ್ಪತ್ತೆಂಟು ವರ್ಷ ಕಳೆದು ಬಿಟ್ಟಿದ್ದೀವಿ.